ಹಾಯ್ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಬೆಲ್ ಐಕನ್ನ ಆಲ್ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ ನಾನು ಅಪ್ಲೋಡ್ ಮಾಡುವಂಥ ಫಸ್ಟ್ ವೀಡಿಯೋನೇ ನಿಮಗೆ ನೀವೇ ನೋಡ್ಬೋದು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much. ಹಾಗೆ ನಿನ್ನೆ ವೀಡಿಯೋಗೆ ನನಗೆ ಫಸ್ಟ್ ಕಮೆಂಟ್ ಹಾಕಿದವರು ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಅಮ್ಮು ಪ್ರಪಂಚ ಅಂತ, ಎಲ್ಲರೂ ಅವರಿಗೆ ಸಪೋರ್ಟ್ ಮಾಡಿ, ಹಾಗೆ ಒಬ್ರಿಗೊಬ್ಬರು ಸಪೋರ್ಟ್ ಮಾಡಿಕೊಂಡು ಆದಷ್ಟು ಬೇಗ ಬೆಳೀರಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಚಾನಲ್ಗೆ ಮಾನಿಟೈಸೇಷನ್ ಯಾವಾಗ ಆಗುತ್ತೆ, ಹಾಗೆ ಮಾನಿಟೈಸೇಷನ್ ಆದಮೇಲೆ ಎಷ್ಟು ಅಮೌಂಟ್ ಬರುತ್ತೆ, ಹಾಗೆ ಯಾವಾಗ ಏನು ಅಂತ ನಾನು ನಿಮಗೆ ಮಾಹಿತಿನ ಕೊಡ್ತೀನಿ. ಹಾಗೆ ನಿಮ್ಮ ಯೂಟ್ಯೂಬ್ ಶಾರ್ಟ್ಗಳು ಒಂದು 5 ಹ್ಯಾಶ್ಟ್ಯಾಗ್ ಹಾಕೋದ್ರಿಂದ ವೈರಲ್ ಆಗುತ್ತೆ. ಆ ಹ್ಯಾಶ್ಟ್ಯಾಗ್ ಯಾವುದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೆ ಇವತ್ತಿನ ವಿಡಿಯೋಗೆ ಯಾರು ಫಸ್ಟ್ ಕಮೆಂಟ್ ಹಾಕ್ತೀರಾ ಅವರ ಚಾನಲ್ನ ನಾನು ನಾಳೆಗೆ ಫಸ್ಟ್ ಕಮೆಂಟ್ನ ಟ್ಯಾಗ್ ಮಾಡಿ ಅವರ ಹೆಸರು ಹೇಳ್ತೀನಿ. ಹಾಗೆ ಬೇಗ ಬೇಗ ಕಮೆಂಟ್ ಮಾಡಿ, ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಮಗೆ ಯೂಟ್ಯೂಬ್ ಮಾನಿಟೈಸೇಷನ್ ಆಗಬೇಕು ಅಂದರೆ ಎಲ್ಲರಿಗೂ ಗೊತ್ತಿರೋವಂಥದ್ದು 4000 ವಾಚ್ ಅವರ್ ಟೈಮು, ಹಾಗೆ 1000 ಸಬ್ಸ್ಕ್ರೈಬರ್ ಆಗಬೇಕು ಅಂತ ಎಲ್ಲರಿಗೂ ಗೊತ್ತು. ಹಾಗೆ 4000 ವಾಚ್ ಅವರ್ ಟೈಮ್ ಹಾಗೆ 1000 ಸಬ್ಸ್ಕ್ರೈಬ್ ಆದಮೇಲೆ ನಮಗೆ ಅಪ್ಲೈ now ಅಂತ ಒಂದು ಬಟನ್ ತೋರಿಸುತ್ತೆ. ಅದನ್ನು ಅಪ್ಲೈ ಮಾಡಿದ ಮೇಲೆ ನಮಗೆ ಯಾವಾಗ ಪೇಮೆಂಟ್ ಬರುತ್ತೆ ಅಂದರೆ ನಾವು $100ನ ಕಂಪ್ಲೀಟ್ ಮಾಡಬೇಕು. ಅಕಸ್ಮಾತಾಗಿ ನಾವು $100 ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ ಈ ತಿಂಗಳಲ್ಲಿ ಅಂದರೆ, ಆ ತಿಂಗಳಲ್ಲಿ ಒಂದು $40 ನೀವು ಕಂಪ್ಲೀಟ್ ಮಾಡಿದ್ದೀರಾ ಅಂದರೆ ಅದು ನೆಕ್ಸ್ಟ್ ಮಂತ್ಗೆ ಹೋಗುತ್ತೆ, ಓಕೆನಾ? ಅದು ವೇಸ್ಟ್ ಆಗಲ್ಲ. ಅದು ನೆಕ್ಸ್ಟ್ ಮಂತ್ ಆದಮೇಲೆ ನಿಮಗೆ $100 ಕಂಪ್ಲೀಟ್ ಆದಮೇಲೆ ನಿಮಗೆ ಫಸ್ಟ್ ಪೇಮೆಂಟ್ ಸಿಗುತ್ತೆ. ಹಾಗೆ ನಿಮಗೆ ಮಾನಿಟೈಸೇಷನ್ ಆಗೋಕ್ಕೂ ಮೊದಲು ವ್ಯೂಸ್ ಬಂದಿರುತ್ತಲ್ವ, ಅದಕ್ಕೆ ನಮಗೆ ಅದರ ಪೇಮೆಂಟ್ ಯಾವಾಗ ಆಗುತ್ತೆ ಅಂದರೆ, ಇಲ್ಲ ಮಾನಿಟೈಸೇಷನ್ ಆಗೋಕ್ಕೂ ಮೊದಲು ಆ್ಯಡ್ ರನ್ ಆಗಿರುತ್ತಲ್ವ, ಅದಕ್ಕೆ ನಮಗೆ ಅಮೌಂಟು ಸಿಗಲ್ಲ. ಹಾಗೆ ಮಾನಿಟೈಸೇಷನ್ ಆದಮೇಲೆ ನಿಮಗೆ ಆ್ಯಡ್ ರನ್ ಆಗುತ್ತಲ್ಲ, ಆ ಆ್ಯಡ್ಗೆ ನಿಮಗೆ ಅಮೌಂಟು ಕೌಂಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಸರಿನಾ? ಮಾನಿಟೈಸೇಷನ್ ಆನ್ ಆಗಿದ ಮೇಲೆ ನಿಮಗೆ ನಿಮ್ಮ ರೆವೆನ್ಯೂ ಸ್ಟಾರ್ಟ್ ಆಗುತ್ತೆ. ಹಾಗೆ ನಿಮ್ಮ ಅರ್ನಿಂಗ್ ಎಷ್ಟಿದೆ ಅಂತ ನೋಡೋಕ್ಕೆ ಗೂಗಲ್ ಆಡ್ಸೆನ್ಸ್ ಅಕೌಂಟ್ಗೆ ಹೋಗಿಬಿಟ್ಟು ಅಲ್ಲಿ ಪೇಮೆಂಟ್ ಮೆಥಡ್ ಅಂತ ಇರುತ್ತೆ, ಸರಿನಾ? ಪೇಮೆಂಟ್ ಮೆಥಡಲ್ಲಿ ನೀವು ನಿಮಗೆ ಎಷ್ಟು ಡಾಲರ್ ಆಗಿದೆ ಅಂತ ಕೌಂಟ್ ಮಾಡ್ಕೋಬೋದು. ಅಕಸ್ಮಾತ್ ನಿಮಗೆ $100 ಆಗದೇ ಒಂದು $70 ಆಗಿದ್ದರೆ ಅದು ಕೂಡ ಅಷ್ಟೇ, $100 ಆದಮೇಲೆ ನಿಮಗೆ ಆ ಪೇಮೆಂಟು ಸಿಗುತ್ತೆ, ಅದಕ್ಕೂ ಮೊದಲು ಸಿಗಲ್ಲ. ಹಾಗೆ ನಿಮಗೆ ರೆವೆನ್ಯೂ ಯಾವ ಥರ ಬರುತ್ತೆ ಅಂದರೆ, ನಿಮ್ಮದು ಹೊಸ ಚಾನಲ್ ಆದರೆ ಸ್ವಲ್ಪ ಕಡಿಮೆನೇ ಬರುತ್ತೆ. ಅದೇ ತುಂಬ ಟೈಮ್ ಹಳೇದಾಗಿ ಮೊದಲೇ ಮಾನಿಟೈಸೇಷನ್ ಆಗಿದ್ದರೆ ರೆವೆನ್ಯೂ ನಿಮಗೆ ಜಾಸ್ತಿ ಬರುತ್ತೆ. ನಿಮಗೆ ಫಸ್ಟ್ ಹೊಸ ಚಾನಲ್ ಅವರು ಫಸ್ಟ್ ಪೇಮೆಂಟ್ ತೊಗೋತೀವಲ್ಲ, ಆವಾಗ ಸ್ವಲ್ಪ ಕಡಿಮೆನೇ ಬರುತ್ತೆ. ಅದಾದಮೇಲೆ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಆ್ಯಡ್ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ನಿಮಗೆ ಯಾವ ರೀತಿ ಆ್ಯಡ್ ರನ್ ಆಗುತ್ತೆ ಅದ್ರ ಮೇಲೆ ನಿಮಗೆ ಪೇಮೆಂಟು ಸೆಟ್ ಆಗುತ್ತೆ, ಸರಿನಾ? ಹಾಗೆ ನಿಮಗೆ ನಿಮ್ಮ ವೀಡಿಯೋಸ್ ಟೈಮಿಂಗ್ ಕೂಡ ತುಂಬ ಇಂಪಾರ್ಟೆಂಟು. ತುಂಬ ಚಿಕ್ಕ ಚಿಕ್ಕ ವೀಡಿಯೋ ಇದ್ದರೆ ಅದರಲ್ಲಿ ರೆವೆನ್ಯೂ ಕಡಿಮೆ ಇರುತ್ತೆ. ಹಾಗೆ ಕೆಲವೊಬ್ಬರು ಸ್ಕಿಪ್ ಮಾಡಿ ವೀಡಿಯೋ ನೋಡ್ತಾ ಇರ್ತಾರೆ, ಆವಾಗ ನಿಮಗೆ ಅದರಲ್ಲಿ ವ್ಯೂಸು ಕಡಿಮೆ ಸಿಗುತ್ತೆ. ಹಾಗೆ ವ್ಯೂಸು ನಿಮಗೆ ಡಾಲರ್ ಯಾವ ರೀತಿ ಕೌಂಟ್ ಆಗುತ್ತೆ, ಯಾವ ಚಾನಲ್ ಅವ್ರಿಗೆ ಯಾವ ರೀತಿ ಅಂತ ಹೇಳೋದಾದರೆ, ಲಾಗ್ ಅವ್ರಿಗೆ 7,000 ವ್ಯೂಸ್ಗೆ $1 ಈ ರೀತಿ ಕೌಂಟ್ ಆಗುತ್ತೆ. ಹಾಗೆ ಟೆಕ್ ವೀಡಿಯೋಸ್ ಏನಾದರೂ ಮಾಡ್ತಾಯಿದ್ರೆ 5,000ದಿಂದ 7,000ಕ್ಕೇ ನಿಮಗೆ $1 ಅಂತ ಕೌಂಟ್ ಆಗುತ್ತೆ. ಹಾಗೆ ಎಜುಕೇಷನಲ್ಲಿ ಈ ರೀತಿ ಏನಾದರೂ ನೀವು ವೀಡಿಯೋಸ್ ಮಾಡ್ತಾಯಿದ್ರೆ 2,000ಕ್ಕೇ $1 ಸಿಗುವಂಥದ್ದು. ಗೇಮಿಂಗ್ ವೀಡಿಯೋಸ್ ಏನಾದರೂ ಮಾಡ್ತಾಯಿದ್ರೆ ಅದಕ್ಕೆ 5,000 ವ್ಯೂಸ್ಗೆ $1 ಅಂತ ಕೌಂಟ್ ಆಗುತ್ತೆ. ಇದು ಹೆಚ್ಚು ಕಡಿಮೆನೂ ಕೂಡ ಆಗ್ಬೋದು. ಹಾಗೆ ನೀವು ಫಸ್ಟ್ ಪೇಮೆಂಟ್ ತೊಗೋಬೇಕು ಅಂದರೆ 4,000 ವಾಚ್ ಅವರ್ ಟೈಮ್ ಹಾಗೆ 1K subscribe ಆದರೆ ಅಷ್ಟೇ ಸಾಲಲ್ಲ, $100 ಕಂಪಲ್ಸರಿ ಆಗಲೇಬೇಕು, ಸರಿನಾ? ನಮ್ಮದು ಮಾನಿಟೈಸೇಷನ್ ಆಯಿತು, 4,000 ವಾಚ್ ಟೈಮ್ ಹಾಗೆ 1,000 ಸಬ್ಸ್ಕ್ರೈಬ್ ಆದ ಕೂಡಲೇ ನಿಮಗೆ ಪೇಮೆಂಟು ಸಿಗಲ್ಲ. ಅದು ನಿಮಗೆ $100 ಆದಾಗೇ ಪೇಮೆಂಟ್ ಸಿಗುತ್ತೆ. ಅಕಸ್ಮಾತ್ ಈ ತಿಂಗಳಲ್ಲಿ $100 ಆಗದೇ ಒಂದು $50 ಆದರೆ ಅದು ನೆಕ್ಸ್ಟ್ ಮಂತ್ಗೆ ಕನ್ವರ್ಟ್ ಆಗಿಬಿಟ್ಟು ಅಲ್ಲಿಂದ ನಿಮಗೆ $100 ಆದಮೇಲೆ ಪೇಮೆಂಟು ಆಗುವಂಥದ್ದು. ಹಾಗೆ ನಾವು ಇಷ್ಟು ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೋತೀನಿ. ಇವಾಗ ನೆಕ್ಸ್ಟು ನಿಮ್ಮ ಶಾರ್ಟ್ಗಳು, ನನ್ನ ಶಾರ್ಟ್ಗಳಲ್ಲಿ ತೋರಿಸಿರ್ತೀನಿ ನೋಡಿ, ಎಷ್ಟು ರನ್ ಆಗಿದೆ. ಇಲ್ಲ ಅಂದರೆ ನೀವು ಚೆಕ್ ಮಾಡ್ಬೋದು ಹೋಗಿ. ನಾನು ಮೊದಲು ವೀಡಿಯೋಕ್ಕಿಂತ ಶಾರ್ಟೇ ಜಾಸ್ತಿ ಓಡ್ತಿದ್ದು, ಶಾರ್ಟಿಂದನೇ ನನಗೆ ಜಾಸ್ತಿ ಸಬ್ಸ್ಕ್ರೈಬ್ ಆಗಿದ್ದು. ಹೊಸ ಯೂಟ್ಯೂಬರ್ಸ್ ಏನಾದರೂ ಇದ್ದರೆ ನೀವು ಶಾರ್ಟನ್ನು ಜಾಸ್ತಿ ಅಪ್ಲೋಡ್ ಮಾಡಿ. ನಾನು ದಿನಕ್ಕೆ 2-3 ಶಾರ್ಟ್ ಅಂತೂ ಪಕ್ಕಾ ಅಪ್ಲೋಡ್ ಮಾಡ್ತಿದ್ದೆ. ಬೇಜಾರು ಬಂತು ಅಪ್ಲೋಡ್ ಮಾಡಿ ಮಾಡಿ ಅನ್ನೋಕ್ಕೆ ಹೋಗಲೇಬೇಡಿ. ಯಾವಾಗ ನಿಮಗೆ ಶಾರ್ಟು ವೈರಲ್ ಆಗುತ್ತೆ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ, ಸರಿನಾ? ಶಾರ್ಟ್ನ ವೀಡಿಯೋಸ್ ಅಪ್ಲೋಡ್ ಮಾಡಿಲ್ಲ ಅಂದರೂ ಕೂಡ ದಿನಕ್ಕೆ 2ರಿಂದ 3 ಶಾರ್ಟ್ನ ನೀವು ಅಪ್ಲೋಡ್ ಮಾಡಿ. ಆವಾಗ ನಿಮಗೆ ಶಾರ್ಟು ರನ್ ಆಗೋಕ್ಕೆ, ಅಂದರೆ ಯಾವ ಟೈಮಲ್ಲಿ ರನ್ ಆಗುತ್ತೆ ಅಂದರೆ ಅಂತ ನಿಮಗೆ ಗೊತ್ತಾಗುತ್ತೆ, ಸರಿನಾ? ನೀವು ಬೆಳಿಗ್ಗೆ 9 ಗಂಟೆ ಅಪ್ಲೋಡ್ ಮಾಡ್ಬೋದು, 9 ಗಂಟೆ ಮೇಲೆ ಹಾಗೆ ಸಂಜೆ 6 ಗಂಟೆ ಒಳಗೆ ಅಪ್ಲೋಡ್ ಮಾಡಿದರೆ ಜಾಸ್ತಿ ವ್ಯೂಸ್ ಬರುತ್ತೆ. ಎಲ್ಲರೂ ಇದರಲ್ಲೂ ಸೇಮ್ ಅಂತ ಹೇಳೋಕ್ಕಾಗಲ್ಲ, ಕೆಲವೊಬ್ಬರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಥರ ಆಗ್ಬೋದು. ನೀವು ಶಾರ್ಟಲ್ಲಿ ತುಂಬ ಹ್ಯಾಶ್ಟ್ಯಾಗೇನು ಹಾಕಬೇಕಂತಿಲ್ಲ. ಹಾಗೆ ನಿಮ್ಮ ವೀಡಿಯೋಗೆ ಸಂಬಂಧಪಟ್ಟಂಗೆ ಹ್ಯಾಶ್ಟ್ಯಾಗ್ ಹಾಕಬೇಕಾಗುತ್ತೆ. ಇವಾಗ ಕಾಮನ್ ಆಗಿ YT shorts ಅಂತ ಹಾಕ್ಬೋದು, ಇಲ್ಲ ಅಂದರೆ ಹ್ಯಾಶ್ಟ್ಯಾಗ್ ಹಾಕ್ಬಿಟ್ಟು ಶಾರ್ಟ್ ಅಂತ ಹಾಕ್ಬೋದು, ಇಲ್ಲ ಅಂದರೆ ಹ್ಯಾಶ್ಟ್ಯಾಗ್ ಕನ್ನಡ ಅಂತ ಹಾಕ್ಬೋದು, ಸರಿನಾ? ಇಲ್ಲ ಯಾವುದಾದ್ರೂ ಹೊಸ ಟ್ರೆಂಡಿಂಗಲ್ಲಿರೋ ಸಾಂಗ್ನ ಹ್ಯಾಶ್ ಹಾಕ್ಬಿಟ್ಟು ಸಾಂಗ್ ಅಂತ ಹಾಕ್ಬೋದು, ಇಲ್ಲ ಟ್ರೆಂಡ್ ಅಂತ ಹಾಕ್ಬೋದು, ಈ ರೀತಿ. ಹಾಗೆ ಡಿಸ್ಕ್ರಿಪ್ಷನ್ ಯಾವ ರೀತಿ ಇರಬೇಕು ಅಂದರೆ, ನಿಮ್ಮ ವಿಡಿಯೋದಲ್ಲಿ ಏನಿರುತ್ತಾನೆ ಅದನ್ನೇ ನೀವು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಬೇಕು. ಬೇರೆ ಬೇರೆ ಏನಾದರೂ ಒಂದು ಡಿಸ್ಕ್ರಿಪ್ಷನ್ ಕೊಡೋದ್ರಿಂದ, ಇಲ್ಲ ಹ್ಯಾಶ್ ಟ್ಯಾಗ್ನೇ ಡಿಸ್ಕ್ರಿಪ್ಷನಲ್ಲಿ ಕೊಡೋದ್ರಿಂದ ನಿಮಗೆ ಯೂಟ್ಯೂಬಲ್ಲಿ ಜಾಸ್ತಿ ವೈರಲ್ ಆಗಲ್ಲ, ಸರಿನಾ? ನೀವು ಡಿಸ್ಕ್ರಿಪ್ಷನ್ ಅದೇ ಹೇಳಿದ್ನಲ್ಲ, ಏನು ನಿಮ್ಮ ವಿಡಿಯೋ ರಿಲೇಟಿವ್ ಆಗಿರುತ್ತೆ ಅದನ್ನೇ ನೀವು ಡಿಸ್ಕ್ರಿಪ್ಷನ್ಗೆ ಹಾಕಬೇಕು. ಹಾಗೆ ಕಾಮನ್ ಆಗಿ ಒಂದು 5 ಹ್ಯಾಶ್ ಟ್ಯಾಗ್ ನೆನಪಲ್ಲಿ ಇಟ್ಕೊಂಡ್ಬಿಡಿ. ಹ್ಯಾಶ್ ಶಾರ್ಟ್ ಇಲ್ಲ YT short, trend, viral, ಈ ರೀತಿ ಎಲ್ಲ ಶಾರ್ಟ್ಗಳಿಗೂ ನೀವು ಹ್ಯಾಶ್ ಕನ್ನಡ ಅನ್ನೋದನ್ನ ಹಾಕೋದನ್ನ ಮರಿಬೇಡಿ. ಆವಾಗ ಕನ್ನಡದವರು ಜಾಸ್ತಿ ನೋಡ್ತಾರೆ. ನಾವು ಕನ್ನಡ ವ್ಲಾಗ್ ಮಾಡೋದ್ರಿಂದ ಕನ್ನಡದಲ್ಲೇ ಜಾಸ್ತಿ ವೈರಲ್ ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಕೊಟ್ಟಿರುವಂಥ ಪುಟ್ಟ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋ ಯಾರಿಗೆಲ್ಲ ಹೆಲ್ಪ್ಫುಲ್ ಅನಿಸ್ತು ಪ್ಲೀಸ್ ಒಂದು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಇವತ್ತಿನ ಈ ವಿಡಿಯೋಗೆ ಯಾರು ಫಸ್ಟ್ ಕಮೆಂಟ್ ಮಾಡಿರ್ತೀರೋ ನಾಳೆ ವಿಡಿಯೋದಲ್ಲಿ ನಿಮಗೆ ಅವರ ಹೆಸರನ್ನು ತೋರಿಸ್ತೀನಿ. ಹಾಗೆ ಇಷ್ಟು ಹೊತ್ತು ಟೈಮ್ ಕೊಟ್ಟು ನನ್ನ ವೀಡಿಯೋಸ್ ನೋಡಿದ್ದಲ್ಲಿ thank you so much. ಮತ್ತು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.